ಹಾಯ್ ಗಾಯ್ಸ್, ನೋಡ್ತಾ ಇರ್ಬೋದು ನೀವು, ಇದು ಹೊಸ ವಿಡಿಯೋ ಅಂತಲೇ ಹೇಳ್ಬೋದು. ಇದು ಈ ಬ್ಲೌಸ್ ಬಂದ್ಬಿಟ್ಟು ನಾನೇ ಸ್ಟಿಚ್ ಮಾಡಿರುವಂಥದ್ದು. ಬೇಗನೆ ಸ್ಟಿಚಿಂಗ್ ನಾನು ಮಾಡೋದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ನಾನು ಅಳತೆ ಬ್ಲೌಸ್ನ ಇಟ್ಕೊಂಡು ಹೇಗೆ ನಾನು ಬೇಗನೆ ಸಿಂಪಲ್ಲಾಗಿ ಕಟ್ಟಿಂಗ್ ಮಾಡೋದು, ಅಳತೆ ತೊಗೊಳ್ಳೋದಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಲಾಸ್ಟ್ವರೆಗೂ ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡಬೇಡಿ. ನೀವು ಸ್ಕಿಪ್ ಮಾಡಿದರೆ ಗೊತ್ತಾಗಲ್ಲ ಯಾವುದೇ ಕಾರಣಕ್ಕೂ. ಸ್ಕಿಪ್ ಮಾಡಿದ್ರೆ ವಿಡಿಯೋ ನೋಡಿ ಫ್ರೆಂಡ್ಸ್.
ಹಾಯ್ ಗಾಯ್ಸ್, ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಮ್ಮ ಏನದು ಲಚ್ಚಿ ವ್ಲಾಗ್, ಕನ್ನಡ ಲಚ್ಚಿ ವ್ಲಾಗ್ನ ನೋಡ್ತಿದ್ದೀರಾ? ನೋಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇವತ್ತು ನಮ್ಮ ಸ್ಕೂಲಲ್ಲಿ ಫಂಕ್ಷನ್ ಇತ್ತು. ಡ್ಯಾನ್ಸು ಕೂಡ ಮಾಡಬೇಕಿತ್ತು ನಾನು.
Oh my God.
Hi friends, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಲಚ್ಚಿ ಕನ್ನಡ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. Welcome back to my YouTube channel. Please ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಗೊತ್ತೇ ಇದೆಯಲ್ಲ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಬೇಕಂತ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫಸ್ಟೇ ಫಸ್ಟು. ಇವಾಗ ನೋಡ್ತಾ ಇರ್ಬೋದು ನೀವು. ನೋಡೋಣ ಬನ್ನಿ, ಏನೇನು ಇವತ್ತಿನ ದಿನ ಹೆಂಗೆ ಹೆಂಗೆ ಏನೇನಂತೆಲ್ಲ ನಿಮಗೆ ಒಂದು ಕಡೆಯಿಂದ ಡೀಟೇಲ್ ಆಗಿ ತೋರಿಸ್ಕೊಂಬರ್ತೀನಿ. ಇವಾಗ ನಾನು ನನ್ನ ಮಗಳಿಗೆ ರೆಡಿ ಮಾಡ್ತಾಯಿದ್ದೀನಿ. ರಿಪಬ್ಲಿಕ್ ಡೇ ಇತ್ತು ಸ್ಕೂಲಲ್ಲಿ. ವಿಡಿಯೋ ಬಿಡೋದು ತುಂಬ ಲೇಟಾಗೋಯಿತು. ಸ್ವಲ್ಪ ಹೊರಗಡೆ ಹೋಗಿದ್ವಿ, ಮತ್ತು ಟೈಮ್ ಇರಲಿಲ್ಲ. ಹಾಗಾಗಿ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ ಫ್ರೆಂಡ್ಸ್, ಸಾರಿ. ಇವಾಗ ಮಗಳಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವಳು ಹಾಕಿರುವಂತಹ ಬಟ್ಟೆ ನಾನು ನೈಟೇ ಫುಲ್ಲು ಕುತ್ಕೊಂಡು ಸ್ಟಿಚಿಂಗ್ ಮಾಡಿದ್ದೀನಿ. ಸಡನ್ನಾಗಿ ಫಿಕ್ಸ್ ಆಯಿತು ಡ್ಯಾನ್ಸ್ ಅಂದ್ಬಿಟ್ಟು. ನಾವು ಓಂ ಶಕ್ತಿ ಮಾಲೆ ಹಾಕಿಸ್ಕೋಬೇಕಂದ್ಬಿಟ್ಟು ಡ್ಯಾನ್ಸ್ ಬೇಡ ಅಂತ ಹೇಳಿದ್ದೆ. ಪಾಪ ಅವಳು ಕೂಡ ಬೇಡ ಅಂತ ಕ್ಯಾನ್ಸಲ್ ಮಾಡಿಸ್ಕೊಂಬಂದಿದ್ಲು. ಮತ್ತು ಓಂ ಶಕ್ತಿ ಇದು ಕ್ಯಾನ್ಸಲ್ ಆಯಿತು. ಹಾಗಾಗಿ ಡ್ಯಾನ್ಸ್ ಇರಲಿ ಅಂದ್ಬಿಟ್ಟು ಮತ್ತೆ ಹೋಗಿ ಹೇಳ್ಬಿಟ್ಟು ಬಂದ್ಲು ಅವಳು. ಪ್ರತಿಯೊಂದು ನೈಟೇ ಎಲ್ಲ ತೊಗೊಂಡು ಬಂದೆ, ಬಳೆಯಿಂದ ಹಿಡಿದು ನಂದು ಇದು ಸ್ಯಾರಿ, ಇದು ಅದನ್ನೇ ಕಟ್ ಮಾಡಿ ಸ್ಟಿಚಿಂಗ್ ಮಾಡಿದೆ. ಇನ್ನು ರಿಪಬ್ಲಿಕ್ ಡೇ ತುಂಬಾ ಚೆನ್ನಾಗಿ ಆಚರಿಸಿದರು. ಈಗ ಅದನ್ನು ಕೂಡ ನಾನು ತೋರಿಸ್ತೀನಿ. ಈ ಥರ ಎಲ್ಲ ಮಕ್ಕಳಿಗೆ ರೆಡಿ ಮಾಡೋದು ನನಗೆ ತುಂಬ ಇಷ್ಟ ಆಗುತ್ತೆ. ಅವರು ರೆಡಿ ಆಗೋದನ್ನ ನೋಡಿ ನನಗೆ ಕೂಡ ಒಂಥರ ಹಿಂದಿಂದೆಲ್ಲ ನೆನಪಾಗುತ್ತೆ. ನಾವು ಕೂಡ ಹಿಂಗೆ ಸ್ಕೂಲ್ಗೆ ಹೋಗುವಾಗ ನೈಟ್ ನಿದ್ದೆನೇ ಮಾಡ್ತಿರಲಿಲ್ಲ. ಹಿಂಗೆ ರೆಡಿ ಆಗೋದು, ಅದು ಇದು ಮೆಹಂದಿಗಳಂತೆ, ರಿಬ್ಬನ್ಗಳು, ಬಟ್ಟೆ ಅಂತ ತುಂಬ ಹಿಂದಕ್ಕೆ ಹೋಗಿ ಒಂಥರ ನೆನಪೆಲ್ಲ ಹಿಂದಕ್ಕೆ ಹೋಗುತ್ತೆ.
ಚೆನ್ನಾಗಿತ್ತು. ಅವಳು ಕೂಡ ನೈಟ್ ನಿದ್ದೆನೇ ಮಾಡಿರಲಿಲ್ಲ ಪಾಪ. ಸ್ಕೂಲ್ಗೆ ಹೋಗಬೇಕು, ರಿಪಬ್ಲಿಕ್ ಡೇ ಚೆನ್ನಾಗಿರುತ್ತೆ ಹಾಗೆ ಹಿಂಗೆ ಅಂದ್ಬಿಟ್ಟು ನಮ್ಮ ಪಕ್ಕದ ಮನೆಯವರು ಕೂಡ ನಾವು ಕೂಡ ಅವ್ರಿಗೂ ಕೂಡ ಡ್ಯಾನ್ಸ್ ಇತ್ತು. ಅವಳು ರೆಡಿ ಮಾಡ್ತಾಯಿದ್ಲು, ನಾನು ಸ್ವಲ್ಪ ಲೇಟ್ ಆಯಿತು. ಸಂಡೇ ಕೂಡ ಇತ್ತು ಅವತ್ತು. ನಾನು ಸಂಡೇ ಲೇಟಾಗಿ ಎದ್ದೇಳೋದು ಜಾಸ್ತಿ. ಹೋಗಲಿ, ನನ್ನ ಮಗಳು ಟಾರ್ಚರ್ ತಡಿಲಾರ್ದೇ ಬೇಗ ಎದ್ಬಿಟ್ಟೆ.
ಅಲ್ಲೇ ಅಂಟ್ಕೊಂತಿದೆ. ಮತ್ತೆ ಅಂಟ್ಕೊಂಡೈತೆ ಒಂಥರ ಅಂಟ್ಕೊಂಡಿರೋ ಥರ ಐತೆ.
ಪ್ರತಿಯೊಂದು ಅವಳು ಮೇಕಪ್ ಅಂದರೆ ತುಂಬ ಇಷ್ಟ ಆಗುತ್ತೆ ಅವಳಿಗೆ. ಪ್ರತಿಯೊಂದು ಕೇಳಿ ಕೇಳಿ ಹಾಕಿಸ್ಕೊತಾಳೆ. ಸರ ಆಗಲಿ, ಐಲೈನರ್ ಆಗಲಿ, ಕಾಜಲ್ಲು ಪ್ರತಿಯೊಂದನ್ನು ಅವಳು ಇಷ್ಟಪಡ್ತಾಳೆ. ಎಲ್ಲ ರೆಡಿ ಮಾಡಿ ಅಷ್ಟೊತ್ತಿಗೆ 8:30 ಆಗೋಯಿತು. ತುಂಬ ಚೆನ್ನಾಗಿತ್ತು. ಈ ಸರ ಗೊತ್ತೇ ಇದೆ ಎಲ್ಲರಿಗೂ, ನಾನು ದಸರಾಗೆ ಅಂತ ಬುಕ್ ಮಾಡ್ಕೊಂಡಿದ್ದೆ. ನನ್ನ ಮಗಳಿಗೆ ಕೂಡ ಯೂಸ್ ಆಗುತ್ತೆ. ನಾನು ವರ್ಷಕ್ಕೆ ಒಂದೇ ಸರಿ ಹಾಕೊಳ್ಳೋದು ದಸರಾಗೆ ಮಾತ್ರ, ಇನ್ಯಾವುದು ಹಬ್ಬಗಳಿಗೆಲ್ಲ ಹಾಕಲ್ಲ ನಾನು. ನೋಡಿ ಅವಳಿಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂತ. ಆದರೆ ಅವಳು ಈ ಥರ ಡ್ರೆಸ್ ಎಲ್ಲ ಹಾಕೋಕ್ಕೆ ಇಷ್ಟಪಡಲ್ಲ. ಅವಳು ಚುಚ್ಚುತ್ತೆ ಹಾಗೆ ಹಿಂಗೆ ಅಂತಾಳೆ. ಟೀ ಶರ್ಟು ಪ್ಯಾಂಟು ಜಾಸ್ತಿ ಹಾಕೋದವಳು. ನೈಟೇ ಮೆಹಂದಿ ಬಳೆ ಎಲ್ಲ ಎತ್ಕೊಂಬಂದಿರೋದು. ಡ್ಯಾನ್ಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ಲು. ಅದನ್ನು ಕೂಡ ನಾನು ಇವಾಗ ವೀಡಿಯೋ ತೋರಿಸ್ತೀನಿ. ಅವಳಿಗೆ ರೆಡಿ ಆದ ತಕ್ಷಣ ಕನ್ನಡಿ ನೋಡಿಬಿಡ್ಬೇಕು, ಅವಳು ಕನ್ನಡಿ ನೋಡಿಬಿಡ್ಬೇಕು. ಇವಾಗ ನೋಡಿ ಸ್ಕೂಲ್ ಹತ್ರ ಬಂದಿದ್ದೀವಿ ನಾವು. ನನ್ನ ಮಗ ಕೂಡ ಡೋಲ್ ಬಡಿತಾ ಇದ್ದ. ಏನದು ಬ್ಯಾಂಡ್ ಸೆಟ್ಟಾ? ಬ್ಯಾಂಡ್ ಸೆಟ್ ಅಂತೆ ಡೋಲ್ ಬಡಿತಾ ಇದ್ದ. ಅವನಿಗೆ ಡ್ಯಾನ್ಸು ಗೀನ್ಸ್ ಎಲ್ಲ ಅವನಿಗೆ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇಲ್ಲ ಅವನಿಗೆ. ಇದನ್ನೆಲ್ಲ ಕೇಳ್ತಾ ಇದ್ದರೆ ನಮಗೆ ಹಿಂದಿನ ಕಿವಿಯೆಲ್ಲ ತಂಪಾಗುತ್ತೆ. ರಾಷ್ಟ್ರಗೀತೆಗಳು. ನಾನು ಇದನ್ನು ವಿಡಿಯೋ ಮಾಡಬೇಕಂತಲೇ ನಾನು ಸ್ಕೂಲ್ ಹತ್ರ ಹೋಗಿದ್ದೆ. ತುಂಬ ಖುಷಿಯಾಯಿತು ಇದನ್ನೆಲ್ಲ ನಾನು ಕೇಳಿಸ್ಕೊಂಡು. ಸಖತ್ತಾಗಿತ್ತು ಫ್ರೆಂಡ್ಸ್ ಇದೆಲ್ಲ ನಿಜವಾಗ್ಲೂ. ನಾನು ಹೋಗಲ್ಲ ಸಾಮಾನ್ಯವಾಗಿ, ಏನೋ ಅವತ್ತು ಹೋಗಬೇಕು ಅಂತ ಅನ್ನಿಸ್ತು ಸಂಡೇ ಆಗಿರೋದ್ರಿಂದ. ರಾಷ್ಟ್ರಗೀತೆ ಕೇಳಿ ನಿಜವಾಗ್ಲೂ ಕಿವಿಯ ನನಗೆ ಅಂತೂ ತಂಪಾಗೋಯ್ತು. ಚೆನ್ನಾಗಿತ್ತು. ಫ್ಲ್ಯಾಗ್ ಎಲ್ಲ ಹಾರಿಸ್ತಾಯಿದ್ರು ಮಕ್ಕಳೆಲ್ಲ, ಹಾಯ್ ಹಾಯ್ ಅಂತ ಇದ್ರು. ಮಕ್ಕಳು ನೋಡಿ ಕೂಡ ನನಗೆ ನಮ್ಮ ಸ್ಕೂಲ್ದು ನೆನಪಾಗ್ತಾ ಇತ್ತು. ಹಿಂದಿ ಮಕ್ಕಳೇ ಜಾಸ್ತಿ ಇದ್ದಾರೆ ಫ್ರೆಂಡ್ಸ್ ಇಲ್ಲಿ, ಕನ್ನಡದವ್ರಿಗಿಂತ ಹಿಂದಿಯವರೇ ಜಾಸ್ತಿ ಆದರು ಪಾಪ. ನನ್ನ ಮಗಳಿಗೆ ಖುಷಿಯೋ ಖುಷಿ.
ಚೆನ್ನಾಗಿ ಕಾಲ ಕಳೆದ್ವಿ. ಇದು ಒಂದು 10:30 11 ಗಂಟೆಗೆ ಮುಗೀತು. ನನ್ನ ಮಗಳು ಡ್ಯಾನ್ಸ್ ಆದ ತಕ್ಷಣ ನಾನು ಮನೆಗೆ ಕರ್ಕೊಂಬಂದ್ಬಿಟ್ಟೆ ಅವಳನ್ನ. ನಮಗೆ ಎಲ್ಲೋ ಹೋಗೋ ಪ್ರೋಗ್ರಾಮ್ ಇತ್ತು, ಅದನ್ನು ಕೂಡ ನೀವು ನೋಡಬೇಕಾಗುತ್ತೆ. ನಾವು ಇವಳು ನಮ್ಮ ಪಕ್ಕದ ಮನೆಯವಳು ಫ್ರೆಂಡು ಇವಳು, ನಾವಿಬ್ಬರು ಒಂದೇ ಥರ ಅದು ಟಾಪ್ ತೊಗೊಂಡಿದ್ವಿ, ಅವಳೇ ತೊಗೊಂಡಿದ್ಲು. ಇದು ಸಂಕ್ರಾಂತಿಗೆ ಅಂತ ಇಸ್ಕೊಂಡಿದ್ದು ನಾವು, ಹಾಕೊಂಡು ಹೋಗಿದ್ಲು ಪಾಪ, ಅವಳೇ ತೊಗೊಂಡಿದ್ಲು. ಎಲ್ಲ ನಾವು ಕಾಸು ಕೊಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಡ್ರೆಸ್ಸು ಏನೋ ಮಾಡ್ತಾ ಇದ್ದಾರೆ ಮಕ್ಕಳು, ಲೆಫ್ಟ್ ರೈಟು ಲೆಫ್ಟ್ ರೈಟು ಅಂತ. ಏನೋ ಫ್ರೆಂಡ್ಸ್, ಇದೆಲ್ಲ ನಮ್ಮೂರಾಗೆಲ್ಲ ಇರಲಿಲ್ಲ, ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಮಕ್ಕಳು ಹಾಡು ಹೇಳ್ತಾ ಇದ್ರು ಫ್ರೆಂಡ್ಸ್, ಅದನ್ನು ಹಾಕೋಕ್ಕೂ ಕೂಡ ಏನೋ ಭಯ ಅನ್ನಿಸ್ತಾ ಇದೆ, ಕಾಪಿರೈಟಿಂಗ್ ಅಂತ ತೋರಿಸುತ್ತೆ ಅಂತ ಭಯ. ಅದು ನಾನು ಯಾವುದೇ ಕಾಪಿರೈಟಿಂಗ್ ಮಾಡಿಲ್ಲ, ಡೈರೆಕ್ಟ್ ವೀಡಿಯೋನೇ ಮಾಡಿರೋದ್ರಿಂದ ನಾನು ನೋಡೋಣ, ಹಾಕಿ ನೋಡ್ತೀನಿ, ಕಾಪಿರೈಟಿಂಗ್ ಬರುತ್ತೆ ಏನೋ ಗೊತ್ತಾಗಲ್ಲ ನನಗೆ, ಯಾವ್ದು ಕಾಪಿರೈಟಿಂಗ್ ಬರುತ್ತೆ ಏನಂತ ಅಷ್ಟು ಗೊತ್ತಾಗಲ್ಲ. ಕಾಪಿರೈಟಿಂಗ್ ಅಂತ ಬಂದ ತಕ್ಷಣ ಡಿಲೀಟ್ ಮಾಡಬೇಕಾಗುತ್ತೆ. ಮತ್ತು ಇದು ಸ್ಕೂಲ್ ಬಂದ್ಬಿಟ್ಟು ಗೌರ್ಮೆಂಟ್ ಸ್ಕೂಲು, ನನ್ನ ಮಕ್ಕಳನ್ನ ಹಾಕಿರೋದು ಗೌರ್ಮೆಂಟ್ ಸ್ಕೂಲ್ನ. ಇವರು ನಾಗರಾಜ್ ರೆಡ್ಡಿ ಸರ್ ಅನ್ನೋರು ಅಲ್ಲಿ ನಿಂತಿದ್ದಾರೆ ನೋಡಿ, ಸ್ವಲ್ಪ ಅವರು ದತ್ತು ತಗೊಂಡು ನಡೆಸ್ತಾ ಇದ್ದಾರಂತೆ. ನನ್ನ ಮಗಳು ಡ್ಯಾನ್ಸು ಹಾಡು ಕೂಡ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್, ಭಯ ನನಗೆ ಕಾಪಿರೈಟಿಂಗ್ ತೋರಿಸುತ್ತೆ ಅಂದ್ಬಿಟ್ಟು. ಈ ಹಾಡೆಲ್ಲ ಕಾಪಿರೈಟಿಂಗ್ ತೋರಿಸುತ್ತೆ, ಲಾಸ್ಟ್ ಟೈಮ್ ತೋರಿಸಿತ್ತು, ಅದಕ್ಕೆ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಇನ್ನು ಅದು ಎಲ್ಲ ನೋಡಬೇಕು. ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು ಅವಳು, ಪ್ರಾಕ್ಟೀಸ್ ಕಮ್ಮಿ ಇತ್ತು, ಒಂದೊಂದು ಸ್ಟೆಪ್ಪು ಮಿಸ್ ಆಗ್ತಾಯಿತ್ತು. ನೋಡಿ ಫ್ರೆಂಡ್ಸ್, ಲಂಗ ಬ್ಲೌಸ್ ಚೆನ್ನಾಗಿ ಹೊಲ್ದಿದ್ದೀನ ಅಂದ್ಬಿಟ್ಟು ನನ್ನ ಮಗಳದು ನನಗೊಂದು ಟಾಪು, ಅವಳಿಗೊಂದು ಲಂಗ ಬ್ಲೌಸು ಆಗುತ್ತೆ. ಈ ಥರ ಹೊಲಿಬೇಕಂತ ನನಗೆ ತುಂಬ ದಿನದಿಂದ ಆಸೆ ಇತ್ತು. ಅದಕ್ಕೋಸ್ಕರ ಸ್ಯಾರಿನೇ ಕಟ್ ಮಾಡಿಬಿಟ್ಟೆ. ಚೆನ್ನಾಗಿತ್ತು. ಇದನ್ನೇ ಹೊರಗಡೆ ಹೊಲಿಸ್ತೀನಂದರೆ 700, 800, 1000 ರೂಪಾಯಿ ಕೇಳ್ತಾರೆ. ಹಂಗಾಗಿ ನಾನೇ ಸ್ಟಿಚಿಂಗ್ ಮಾಡಿದೆ, ಚೆನ್ನಾಗಿ ಬಂತು. ನನ್ನ ಮಗಳದು ಡ್ಯಾನ್ಸು ಮುಗಿದ ತಕ್ಷಣವೇ ನಾನು ಕರ್ಕೊಂಡು ಹೊರಟುಬಿಟ್ಟೆ. ಎಲ್ಲೋ ಹೊರಗಡೆ ಹೋಗಬೇಕಿತ್ತು ಫ್ರೆಂಡ್ಸ್. ತುಂಬ ಫ್ರೆಂಡ್ಗಳು ತುಂಬ ಹಿಂಸೆ ಮಾಡ್ತಾಯಿದ್ರು, ಹಂಗಾಗಿ ಕರ್ಕೊಂಡು ಹೊರಟ್ಬಿಟ್ಟೆ. ಟೈಮ್ ಇರಲಿಲ್ಲ, ಆದರೂ ಹೋದೆ. ಒನಕೆ ಓಬವ್ವದು ಸಾಂಗ್ ಇದು ಚೆನ್ನಾಗಿತ್ತು, ನೋಡ್ಬೇಕನ್ನೋ ಆಸೆ ಇತ್ತು. ನನ್ನ ಮಗಳಿಗೂ ನಾನು ಬರಲ್ಲ, ನೋಡ್ತೀನಿ ನೋಡ್ತೀನಿ ಅಂತ ಹೇಳ್ತಾಯಿದ್ಲು. ನಾನೇ ಕರ್ಕೊಂಡು ಬಂದೆ, ಒಬ್ಬಳೇ ಹೋಗಬೇಕು ಬಾ ಅಂದ್ಬಿಟ್ಟು. ಆಯಿತು, ಇವಾಗ ಮನೆಗೆ ಬಂದು ಮಗಳಿಗೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಟ್ವಿ. ಆಟೋ ಬುಕ್ ಮಾಡಿಕೊಂಡು, ರ್ಯಾಪಿಡೋ ಆಟೋ ಬುಕ್ ಮಾಡ್ಕೊಂಡು ಹೊರಟ್ವಿ. ಬಂತು ನೋಡಿ, ಎಲ್ಲಿಗೆ ಅಂತ ಹೇಳ್ತೀನಿ ಇವಾಗ ನಾನು ಎಲ್ಲಿಗೆ ಹೋಗಿದ್ದೀವಿ ಅಂದ್ಬಿಟ್ಟು. ಲಾಲ್ಬಾಗು ಫ್ರೆಂಡ್ಸ್. ಫ್ಲ್ಯಾಗ್ ಹಾಕಿಸ್ಕೊತಾ ಇದ್ರು ನನ್ನ ಮಗಳು ಮತ್ತು ನನ್ನ ಫ್ರೆಂಡು. ನನಗೂ ಹಾಕು ಅಂದರು, ನನಗೆ ಯಾಕೋ ಇಷ್ಟ ಆಗಿಲ್ಲ, ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ನಾನು ಬೇಡ ಅಂದೆ. ಸಾಯಂಕಾಲ ತನಕ ಇತ್ತು, ಚೆನ್ನಾಗಿತ್ತು. ತುಂಬ ರಶ್ ಇತ್ತು, ಬಿಸಿಲು ಕೂಡ ಹಾಗೇನೆ ಜಾಸ್ತಿನೇ ಇತ್ತು. ಹೂವು ಮಾತ್ರ ಸಖತ್ತಾಗಿದ್ವು ನೋಡೋಕ್ಕೆ ಅಂತೂ, ಎರಡು ಕಣ್ಣು ಸಾಲದು. ಎಂಟ್ರೆನ್ಸೇ ಸಖತ್ತಾಗಿತ್ತು. ಲಾಲ್ಬಾಗ್ ಇಲ್ಲೇ ಬ್ಯಾಂಗ್ಳೂರಲ್ಲೇ ಇರೋದು, ನಮಗೆ ಹತ್ರ 1 ಅವರ್ ಜರ್ನಿ ಆಗುತ್ತೆ. ಚೆನ್ನಾಗಿತ್ತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅಲ್ಲಂತೂ ಐಟಮ್ಸ್, ತಿನ್ನೋ ಐಟಮ್ಸ್ ಎಲ್ಲ ಹೆವಿ ರೇಟು, ತುಂಬಾ ರೇಟ್ ಇದ್ವು. ಯಾವ್ದು ತೊಗೊಂಡ್ರು 50, 100, 200 ಆ ಥರ ಇತ್ತು. ಮತ್ತು ಅಲ್ಲಿ ಸರ್ವರ್ ಪ್ರಾಬ್ಲಮ್ಮು. ನನಗಂತೂ ನಿದ್ದೆ ಬರ್ತಾಯಿತ್ತು, ನಿದ್ದೆ ಸರಿಯಾಗಿ ಆಗಿರಲಿಲ್ಲ. ಚೆನ್ನಾಗಿತ್ತು. ಹೂವು ಮಾತ್ರ ಕಲರ್ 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 ಕಲರ್ಫುಲ್ ಆಗಿದ್ವು, ಸಖತ್ತಾಗಿದ್ವು ಹೂವುಗಳಂತೂ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು. ಇವರೇ ಫ್ರೆಂಡ್ಸ್ ನನ್ನ ಫ್ರೆಂಡ್ಗಳು. ಫೋಟೋಗೆ ಫೋಸ್ ಕೊಡ್ತಾಯಿದ್ರು, ನಾನು ವೀಡಿಯೋನೇ ಮಾಡಿಬಿಟ್ಟಿದ್ದೀನಿ.
ಚೆನ್ನಾಗಿತ್ತು ಬುದ್ಧ ಮತ್ತು ಫೋಟೋಶೂಟ್ಗೆಲ್ಲ ಚೆನ್ನಾಗಿತ್ತು. ಪ್ರತಿಯೊಂದು ಪ್ಲೇಸಲ್ಲೂ ಹೂವುಗಳದ್ದು ಶೋ ಇಟ್ಟಿದ್ರು. ಯಾವ್ಯಾವ ರೇಂಜಲ್ಲಿ ಬೇಕು, ಯಾವ್ಯಾವ ಕಲರ್ಗಳು, ಪ್ರತಿಯೊಂದು ಇಂಥ ಹೂವು ಇಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ಹೂವು ಇರುತ್ತೆ. ನೋಡೋಕೆ ಒಳ್ಳೆ ಚೆನ್ನಾಗಿರುತ್ತೆ. ಆಗಸ್ಟ್ 15ಗೆ ಅಂತೂ ಇನ್ನೂ ಗ್ರ್ಯಾಂಡಾಗಿ ರೆಡಿ ಮಾಡಿರ್ತಾರೆ. ಬಿಸಿಲು ಮಾತ್ರ ಸರಿಯಾಗಿ ಹೊಡಿತಾ ಇತ್ತು. ಇಷ್ಟು ದಿನ ಬಿಸಿಲಿರಲಿಲ್ಲ, ಏನೋ ಅವತ್ತೇ ನಮ್ಮ ದುರದೃಷ್ಟ, ಬಿಸಿಲು ಸರಿಯಾಗಿ ಹೊಡಿತಾ ಇತ್ತು. ನೋಡಿ ಫ್ರೆಂಡ್ಸ್, ನಿಮಗೂ ಏನಾದರೂ ಹತ್ತಿರ ಇದ್ದರೆ ಹೋಗಿ ನೋಡ್ಕೊಂಡು ಬನ್ನಿ, ಚೆನ್ನಾಗಿದೆ. ಒಂದು ಟಿಕೆಟ್ ಒಬ್ಬೊಬ್ಬರಿಗೆ 80 ರುಪೀಸು, ಮಕ್ಳಿಗೆ ಮಾತ್ರ 30 ರುಪೀಸು. ನಮಗೇನೋ ಇಷ್ಟ ಆಯಿತು. ತುಂಬಾ ದೊಡ್ಡದು ಲಾಲ್ಬಾಗು. ನಾನಿದು ಎರಡನೇ ಸಾರಿ ಹೋಗಿರೋದು. ನಾವು ಫ್ಯಾಮಿಲಿ ಒಂದು ಸರಿ ಹೋಗಿದ್ವಿ, ಮತ್ತು ಇವಾಗ ಫ್ರೆಂಡ್ಗಳ ಜೊತೆಲೂ ಹೋಗಿದ್ದೀನಿ. ನನ್ನ ಮಗಳಿಗಂತೂ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಒಂದು ಕಡೆ ಖುಷಿ, ಒಂದು ಕಡೆ ಕಾಲು ನೋವು. ಮತ್ತು ನಾವು ಬೇಲ್ಪುರಿ ತಿನ್ನೋಕ್ಕೆ ಅಂತ ಬಂದ್ವಿ. ಒಂದು ಬೇಲ್ಪುರಿ ಬಂದ್ಬಿಟ್ಟು 50 ರುಪೀಸು, 4 ತೊಗೊಂಡ್ವಿ. ಚೆನ್ನಾಗೇ ಇದ್ದಿಲ್ಲ ಫ್ರೆಂಡ್ಸ್, ಚೂರು ಚೆನ್ನಾಗಿರಲಿಲ್ಲ. ಇನ್ನೇನು ಮಾಡೋದು, ದುಡ್ಡು ಕೊಟ್ಟಿದ್ವಲ್ಲ ತಿಂದ್ವಿ. ಮತ್ತೆಲ್ಲ ಮುಗೀತು, ತೊಗೊಂಡಿದ್ದೆಲ್ಲ ಮುಗೀತು, ತಿಂತಾಯಿದ್ದೀವಿ. ಟೇಸ್ಟ್ ಎಲ್ಲ ನಿಜವಾಗ್ಲೂ 50 ರೂಪಾಯಿ ಕೊಟ್ಟು ವೇಸ್ಟ್ ಆಯಿತು. ಚೆನ್ನಾಗಿದ್ರೆ ಪರವಾಗಿಲ್ಲ. ಮತ್ತು ಎಲ್ಲರೂ ಇಲ್ಲಿ ಏನೇನೋ ಮಾಡಿಟ್ಟಿದ್ದಾರೆ, ಕ್ರಾಫ್ಟ್ಗಳಿದೆಲ್ಲ ಎಕ್ಸಿಬಿಷನ್ ಥರ ಚೆನ್ನಾಗಿತ್ತು, ಸೂಪರಾಗಿತ್ತು. ನೋಡಿ, ಇದಂದ್ರೆ ನಂಗೆ ತುಂಬ ಇಷ್ಟ ಆಯಿತು ನೀರ್ದು. ಬಿಸಿಲಲ್ಲಿ ನನ್ನ ಮಗಳು ಒಣಗ್ತಾವಳೆ ಪಾಪ. ತುಂಬಾ ಬಿಸಿಲಿತ್ತು. ಟವರ್ ಅಂತೂ ಒಂದು ಪಾಯಿಂಟ್ ಇರಲಿಲ್ಲ. ಏನಾರು ತೊಗೋಬೇಕಂದ್ರೂ ನನ್ನ ಹತ್ರ ಕ್ಯಾಶ್ ಇರಲಿಲ್ಲ, ಮೊಬೈಲಲ್ಲಿ ಇತ್ತು ಫೋನ್ಪೇನಲ್ಲಿ. ಏನು ತೊಗೊಳಕ್ಕೂ ಆಗ್ತಿರ್ಲಿಲ್ಲ. ನೋಡಿ ಪಿಕಾಕು ಏನು ಸಖತ್ತಾಗಿ ಮಾಡಿದ್ದಾರೆ ಅಂದ್ಬಿಟ್ಟು. ನಿಮ್ಗೇನಾರು ಹತ್ತಿರ ಅನಿಸಿದರೆ ಹೋಗಿ ನೋಡ್ಬೋದು, ಸಖತ್ತಾಗಿದೆ, ಏನು ಮೋಸ ಇಲ್ಲ. 80 ರೂಪಾಯಿ ಏನು ಮೋಸ ಇಲ್ಲ. ಗಾಜಿನ ಮನೆ ಮತ್ತು ಇಲ್ಲಿ ಋಷಿಗಳು ಏನೇನೋ ಇಟ್ಟಿದ್ದಾರೆ. ನನಗೆ ಅಷ್ಟೊಂದು ಈ ರಶ್ ಒಳಗೆ ಏನು ಅಷ್ಟಿದು ಗೊತ್ತಾಗಿಲ್ಲ. ನಾನೇ ವೀಡಿಯೋ ಮಾಡ್ಕೊಬಂದು ಮನೇಲಿ ನೋಡ್ತಾ ಇದ್ದೆ. ತುಂಬಾ ರಶ್ ಇತ್ತು. ಯಾವುದೋ ಒಂದು ಮಗು ಬೇರೆ ತಪ್ಪಿಸ್ಕೊಂಡ್ಬಿಟ್ಟಿತ್ತು, ಅನೌನ್ಸ್ಮೆಂಟ್ ಮಾಡಿ ಕರಿತಾನೇ ಇದ್ದರು. ಮತ್ತು ಅಲ್ಲಿ ಹುತ್ತ ಎಲ್ಲ ಇತ್ತು, ಅದೆಲ್ಲ ಸೆಟ್ಟಿಂಗ್ಸ್ ಅದು. ನೋಡಿ ಋಷಿಗಳು, ಅಲ್ಲಿ ಪೊಲೀಸ್ ಬೇರೆ ಇದ್ರ, ಸರಿಯಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗ್ತಾಯಿತ್ತು. ನಾನು ಹೋಗ್ಬೇಕಾದ್ರೆ ಸ್ಟಿಕ್ ತೊಗೊಂಡೋಗ್ಬೇಕಿತ್ತು ವೀಡಿಯೋ ಮಾಡೋಕ್ಕೆ. ನಾನು ಮರ್ತ್ಕೊಂಡು ಅರ್ಜೆಂಟಲ್ಲಿ ಹಂಗೆ ಹೋಗ್ಬಿಟ್ಟೆ. ಹೂವು ಫ್ಲವರ್ ಶೋ ಮಾತ್ರ ತುಂಬಾ ಎಕ್ಸ್ಟ್ರಾಡಿನರಿ ಆಗಿತ್ತು. ಲಾಸ್ಟ್ ಟೈಮ್ ಹೋಗಿದ್ದಾಗ ಇನ್ನೂ ಚೆನ್ನಾಗಿತ್ತು, ಈ ಸರಿ ಸ್ವಲ್ಪ ಕಮ್ಮಿ ಅನ್ನಿಸ್ತು.
ತುಂಬ ರಶ್ ಆಗಿತ್ತು, ಹಂಗಾಗಿ ನನಗೆ ಡಿಸ್ಟರ್ಬ್ ಆಗ್ತಿತ್ತು ವೀಡಿಯೋ ಮಾಡೋಕ್ಕೆ. ಎಲ್ಲರೂ ವೀಡಿಯೋ ಮಾಡ್ಕೊತ ಇದ್ರು. ಮತ್ತು ಇಲ್ಲಿ ಕೂಡ ಏನೋ ಇಟ್ಟಿದ್ರು, ಇಲ್ಲೂ ಕೂಡ ಋಷಿಗಳದೆ. ಇದನ್ನೆಲ್ಲ ಮುಗಿಸ್ಕೊಂಡು ಮನೆ ಬರೋಷ್ಟೊತ್ತಿಗೆ 6, 6:30 ಆಗೋಯ್ತು. ರೆಸ್ಟ್ ಎಲ್ಲ ಬಂದ ತಕ್ಷಣ ಮಲ್ಕೊಂಡ್ಬಿಟ್ಟೆ. ನನಗಂತೂ ಫುಲ್ಲು ಕಾಲು ನೋವಾಗ್ಬಿಟ್ಟಿತ್ತು. ಮತ್ತು ಇಲ್ಲಿ ಕೂಡ ಆಂಜನೇಯ ಸ್ವಾಮಿದು ವಿಗ್ರಹ ಇಟ್ಟಿದ್ರು. ಇದೆಲ್ಲ ರಿಯಲ್ ಹೂವು ಇದೆಲ್ಲನೂ, ಆರ್ಟಿಫಿಷಿಯಲ್ ಯಾವುದಿಲ್ಲ, ಎಲ್ಲ ಒರಿಜಿನಾಲಿಟಿ ಇದೆಲ್ಲ. ಏನೇನೋ ತುಂಬ ಡೆಕೋರೇಟ್ ಮಾಡಿದರು, ನೋಡೋಕ್ಕೇನೆ ಚೆನ್ನಾಗಿತ್ತು ಅಂತ ತುಂಬ ಡೆಕೋರೇಟ್ ಮಾಡಿದರು. ನಾನು ಎಷ್ಟು ಆಗುತ್ತೆ ಅಷ್ಟು ಕೂಡ ನಾನು ವೀಡಿಯೋ ಮಾಡಿಕೊಂಡೆ. ನನ್ನ ಮೊಬೈಲ್ ಬೇರೆ ಚಾರ್ಜ್ ಫುಲ್ಲು ಡೌನ್ ಆಗಿತ್ತು, ನನ್ನ ಚಾರ್ಜ್ ಇರಲಿಲ್ಲ. ಮತ್ತು ನನ್ನ ಫ್ರೆಂಡ್ ಮೊಬೈಲಲ್ಲಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಏನೇನೋ ಇದು ನಂಗೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಋಷಿಗಳು ಮಾತ್ರ ಅವ್ರು ಮಾತ್ರ ಗೊತ್ತಾಯಿತು. ಮತ್ತು ice cream, cone ice cream ತೊಗೊಂಡ್ವಿ. ಒಂದು ಐಸ್ ಕ್ರೀಮ್ ಬಂದ್ಬಿಟ್ಟು 80 ರುಪೀಸು. ನನ್ನ ಮಗಳು ಯಾಕೋ ಐಸ್ ಕ್ರೀಮ್ ಬಂದು ಭಾರಿ ಇಟ್ಕೊಂಡ್ಬಿಟ್ಟಿದ್ಲು, ಬೇಕೇ ಬೇಕಂತ. ಅಲ್ಲೇ ಬೇರೆಯವ್ರದ್ದು ನೆಟ್ ಕನೆಕ್ಟ್, ವೈಫೈ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟು ಹಾಕಿದ್ವಿ. ಮತ್ತು ವಾಟರ್ ನೀರ್ದಿದು ಚೆನ್ನಾಗಿತ್ತು. ನೈಟ್ ಹೋದರೆ ಫುಲ್ ಕಲರ್ಫುಲ್ ಆಗಿರುತ್ತೆ. ನಾವು ಡೇ ಹೋಗಿದ್ವಿ, ಚೆನ್ನಾಗಿತ್ತು, ಪರವಾಗಿಲ್ಲ. 80 ರುಪೀಸ್ ಅಂದರೆ ಮೋಸ ಏನಿಲ್ಲ, ಹೋಗಿ ಬರ್ಬೋದು. ನಾವು ಓಡಾಡಿ ಸಾಕಾಗಿತ್ತು, ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ವಿ ಅಲ್ಲಿ ಕುತ್ಕೊಂಡು, ಸುಸ್ತಾಗ್ಬಿಟ್ಟಿತ್ತು. ಮೂರು ಜನ ಫ್ರೆಂಡ್ಸು, ಮೂರು ದಿಕ್ಕು ಊರುಗಳು. ಒಬ್ಬರು ಬಂದು ಗುಲ್ಬರ್ಗ, ಒಬ್ಬರು ಬಂದು ಮಂಡ್ಯ, ನಾನು ಬಂದು ಹಾಸನ. ಒಬ್ಬೊಬ್ಬರು ಒಂದೊಂದು ಊರು, ಒಂದೊಂದು ದಿಕ್ಕುಗಳು. ಇನ್ನೂ ತುಂಬ ಇದೆ ವೀಡಿಯೋಸು ನೋಡಿ.
ಹಾಯ್, ನಾವೆಲ್ಲಿದ್ದೀವಿ ಗೊತ್ತಾ? ಲಾಲ್ಬಾಗಲ್ಲಿದ್ದೀವಿ. ನವೀನ ಇಲ್ಲಿದ್ದಾಳೆ. ಮಾಡ್ಬಿಟ್ಟೆ ನೋಡಿ. ಇದು ನಿಮ್ಮ ಯೂಟ್ಯೂಬರ್.
ಯೂಟ್ಯೂಬರು. ಅವಳಿಗೆ, ನನ್ನ ಫ್ರೆಂಡಿಗೆ ಯೂಟ್ಯೂಬರ್ ಅಂತ ಹೇಳಕ್ಕೆ ಬರಲಿಲ್ಲ, ಮಿಸ್ ಆಯಿತು, ನಾಲ್ಗೆ ತೊದಲಿಸ್ಬಿಡ್ತು. ನಾನು ಅದನ್ನೇ ಬಿಟ್ಟೆ, ಒಂದು ಒಂದು ಎಂಟರ್ಟೈನ್ಮೆಂಟಾಗಿ ಅದನ್ನೇ ಬಿಟ್ಟುಬಿಟ್ಟೆ. ಚೆನ್ನಾಗಿದೆ ಅಂದ್ಬಿಟ್ಟು ಬಿಡಬೇಡ ಅಂತ ಹೇಳಿದ್ಲು, ಬಿಟ್ಟಿದ್ದೀನಿ. ಚೆನ್ನಾಗಿತ್ತು. ಮತ್ತು ಇಲ್ಲೊಂದು ಬೆಟ್ಟ ಥರ ಇದೆ ಮೇಲ್ಗಡೆ, ಅದ್ರ ಮೇಲೆ ಹತ್ತಕ್ಕೆ ಅಂತ ಹೋಗ್ತಾ ಇದ್ವಿ ನಾವು. ಮತ್ತು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ಅಲ್ಲಿ.
ಎಲ್ಲ ಆಯಿತು, ರೌಂಡಿಂಗ್ ಎಲ್ಲ ಮುಗೀತು, ಎಲ್ಲ ಹೋಗಿ ಬಂದ್ವಿ, ಬರ್ತಾಯಿದ್ವಿ. ಮತ್ತು ಇಲ್ಲಿ ಪ್ರತಿಯೊಂದು ಕೂಡ ಸಿಗುತ್ತೆ, ಅಂದರೆ ಸ್ವಲ್ಪ ಕಾಸ್ಟ್ಲಿ. ಈ ಬಳೆಗಳು, ಜ್ಯುವೆಲರೀಸಿಗಳು ಎಲ್ಲ ಇದ್ವು. ನಾವು ಯಾವುದು ತೊಗೊಂಡು ಪರ್ಚೇಸ್ ಮಾಡಿಲ್ಲ, ಅವೆಲ್ಲ ಹಾಕಲ್ಲ ನಾನು ಅಂದ್ಬಿಟ್ಟು ಏನೂ ತೊಗೊಳಕ್ಕೆ ಹೋಗಿಲ್ಲ, ಜಸ್ಟ್ ವೀಡಿಯೋ ಮಾಡಿದೆ. ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆಲ್ಲ ಐಟಮ್ಸು ಮತ್ತು ಎಲ್ಲ ತಿನ್ನೋಕ್ಕೆಲ್ಲ ಸಿಗುತ್ತೆ. ಪಾನಿಪುರಿ ಎಲ್ಲ ತಿನ್ಕೊಂಡ್ವಿ. ಪಾನಿಪುರಿ ಎಲ್ಲ ತಿಂದ್ಬಿಟ್ಟು ಮತ್ತೆ ಎಲ್ಲಿಗೋ ಹೋಗ್ತಾ ಇದ್ದೀವಿ. ಅದೇ ಬೆಟ್ಟದ ಮೇಲೆ ಹತ್ತಕ್ಕೆ ಅಂತ ಹೋಗ್ತಾ ಇದ್ದೀವಿ. ತುಂಬ ಜನ ಇದ್ದರು ಮೇಲ್ಗಡೆ. ನನ್ನ ಮಗಳಿಗೆ ಕೊಟ್ಟೆ ವೀಡಿಯೋ ಮಾಡು ಅಂದ್ಬಿಟ್ಟು. ಅವಳು ಪಾಪ ನನ್ನ ಕೈ ಹಿಡ್ಕೊಂಬರ್ತಾಯಿದ್ಲು, ನಾನು ಹಂಗೆ ಬಂದುಬಿಟ್ಟೆ. ಸೊ ಮತ್ತೆ ಇವಾಗ ಒಂದು ಹೊಸ ವಿಡಿಯೋ ಇದು. ನಾನು ನೋಡಿ ಇವಾಗ ಬ್ಲೌಸು ಹೇಗೆ ಸಿಂಪಲ್ಲಾಗಿ ಕಟ್ ಮಾಡಬೇಕಂತ ನಾನು ತೋರಿಸ್ಕೊಡ್ತೀನಿ ಇವಾಗ ನನ್ನ ಸ್ಟೈಲಲ್ಲಿ. 4 ಫೋಲ್ಡಿಂಗಲ್ಲಿ ತೊಗೊಳ್ಳಿ ಲೈನಿಂಗು. ರೆಡಿ ಬ್ಲೌಸ್ನ ನಾವು ಈ ಥರ ನೀಟಾಗಿ ಫ್ಲ್ಯಾಟಾಗಿ ಇಟ್ಕೊಳ್ಳಿ. ಮತ್ತು ಹಿಂಗೆ ಈ ಥರ ಮಾರ್ಕ್ ಹಾಕೊಳ್ಳಿ. ಬ್ಲೌಸ್ ಯಾವ ಥರ ಇದೆ ನೀಟಾಗಿ ಇಟ್ಕೊಂಡು ಅದು ಹೆಂಗಿದೆ ಹಾಗೆ ಮಾರ್ಕ್ ಹಾಕೊಳ್ಳಿ. ನೋಡಿ ಈ ಥರ ಬರುತ್ತೆ. ಈ ಥರ ಇಡೋದ್ರಿಂದ ನಮಗೆ ಬೇಗ ಆಗುತ್ತೆ. ಟೇಪು ಲಾಸ್ಟಲ್ಲಿ ನಾವು ಚೆಕ್ ಮಾಡಿಕೊಂಡ್ರೆ ಸಾಕಾಗುತ್ತೆ. 15 ತೊಗೊಂಡಿದ್ದೀನಿ ಉದ್ದ. ನಾವು ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಈಸಿ ಆಗುತ್ತೆ, ಯಾವುದೇ ಥರ ಪ್ರಾಬ್ಲಮ್ ಬರಲ್ಲ. ಬಾಡಿ ಮೆಜರ್ಮೆಂಟ್ ಯಾವಾಗಲಾದ್ರು ಒನ್ ಟೈಮ್ ನಾನು ಹಾಕ್ತೀನಿ, ನಿಮಗೆ ಬೇಕಂದರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನೆಕ್ ವೇಸ್ಟ್ ಬಂದ್ಬಿಟ್ಟು 2 ತೊಗೊತಾ ಇದ್ದೀನಿ, ಶೋಲ್ಡರು ಕೂಡ 2 ತೊಗೊತಾ ಇದ್ದೀನಿ. ಹಾರ್ಮೋಲ್ಲು 5.30, 5.5 ಫ್ರೆಂಡ್ಸ್, 5.5. ಚೆಸ್ಟ್ ಬಂದ್ಬಿಟ್ಟು 7, ಹಾರ್ಮೋಲ್ ಶೇಪ್ ಬಂದ್ಬಿಟ್ಟು 1.5. ಎಲ್ಲ ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಡೀಪ್ ಬಂದ್ಬಿಟ್ಟು 10 ತೊಗೊತಿದ್ದೀನಿ, 10. ಇದು ಬ್ಲೌಸು ಮೆಜರ್ಮೆಂಟ್ ಬಂದ್ಬಿಟ್ಟು 28 ಫ್ರೆಂಡ್ಸ್. ಇದು ತುಂಬ ಚಿಕ್ಕ, ತುಂಬ ಸಣ್ಣಗಿರೋರಿಗೆ ಇದು ಯಾರೋ ಹೊಲಿಯ ಕೊಟ್ಟಿದ್ರು, ಅದನ್ನು ನಾನು ಕಟಿಂಗ್ ಮಾಡಿ ಹಾಕಿದ್ದೀನಿ. ಈ ಥರ ನೀಟಾಗಿ ಒಂದು ನ್ಯಾಚ್ ಹಾಕ್ಕೊಳ್ಳಿ, ಕಟಿಂಗ್ ಮಾಡಿಕೊಂಡು ನೋಡ್ಕೊಂಡು ಕಟಿಂಗ್ ಮಾಡಿ ಫ್ರೆಂಡ್ಸ್. ಬ್ಯಾಕು ಕರೆಕ್ಟಾಗಿ 15 ಕಟ್ ಮಾಡ್ಕೊಳ್ಳಿ. ಫ್ರಂಟ್ ಬಂದ್ಬಿಟ್ಟು 1 ಇಂಚು ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ತುಂಬಾ ಈಸಿ ಇದು. ನಾನು ಅಳತೆ ಬ್ಲೌಸ್ ಇಟ್ಕೊಂಡು ಹೇಗೆ ಕಟ್ ಮಾಡಬೇಕನ್ನೋ ತೋರಿಸಿದ್ದೀನಿ ಅಷ್ಟೇ. ಬೇಗ ಆಗುತ್ತೆ, ಸುಮ್ಮನೆ ಅದು ಇದು ಅಂದ್ಕೊಂಡ್ರೆ ಲೇಟ್ ಆಗುತ್ತೆ, ಚೆನ್ನಾಗಿ ಬರುತ್ತೆ ಅಷ್ಟೇ. ನೋಡಿ ಟೇಪಲ್ಲಿ ಒಂದು ಟೈಮ್ ಚೆಕ್ ಮಾಡ್ಕೊಂಡ್ರೆ ಆಯ್ತು ಲಾಸ್ಟಲ್ಲಿ.
28 ಸೈಜ್ ಅವ್ರಿಗೆ ಇದು ಕರೆಕ್ಟಾಗಿತ್ತು. ಕಂಪ್ನಿಯವ್ರದ್ದು, ಅವರು ಕೂಡ ಹಾಕೊಂಬಂದಿದ್ರು, ಚೆನ್ನಾಗಿತ್ತು. ಇದು ಚೆನ್ನಾಗಿದೆ ಅಂದ್ಬಿಟ್ಟು ಇನ್ನೊಂದು ಕೂಡ ಕೊಟ್ಟರು ಅವರು, ಅದನ್ನು ಕೂಡ ನಾನು ಸ್ಟಿಚ್ ಮಾಡಿಕೊಟ್ಟೆ. ಪೈಪಿಂಗ್ ಇಟ್ಟಿದ್ದೀನಿ ಅಷ್ಟೇ ನಾನು ಇದಕ್ಕೆ. ಮುಂದೆ ಡೀಪ್ ಬಂದ್ಬಿಟ್ಟು 7 ತೊಗೊಂಡಿದ್ದೀನಿ. ಇನ್ನು ಬೇಕಿದ್ದರೆ 7.7.5 ತೊಗೊಳ್ಳಿ, ಪರವಾಗಿಲ್ಲ. ನಿಮಗೆ ಹೆಂಗೆ ಕಂಫರ್ಟಬಲ್ ಆ ಥರ ಡೀಪೆಲ್ಲ ನಿಮಗೆ ಎಷ್ಟು ಬೇಕಷ್ಟು ತೊಗೋಬೇಕಷ್ಟೇ. ಅಂದರೆ 28 ಸೈಜ್ದಿದು ಬ್ಲೌಸು. ನಿಮ್ಗೆ ಯಾವ ಸೈಜು ಹೆಂಗೆ ಬೇಕು, ಯಾವ ಯಾವ ಥರ ಬೇಕಾದರೂ ನೀವು ಇಟ್ಕೊಂಡು ಕಟ್ಟಿಂಗ್ ಮಾಡ್ಬೋದು. ಏನಾದರೂ ಡೌಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಸೊಂಟದ ಪಟ್ಟಿ 3 ತೊಗೊಂಡ್ರೆ ಸಾಕಾಗುತ್ತೆ. ನಾನು ಕೂಡ ಏನು ಟ್ರೈನಿಂಗ್ ಎಲ್ಲ ಹೋಗಿ ಕಲ್ತಿಲ್ಲ ಫ್ರೆಂಡ್ಸ್, ಹಿಂಗೆ ನಾನು ಮೊಬೈಲ್ ನೋಡೇ ಕಲ್ತಿರೋದು. ಮತ್ತು ನಮ್ಮ ಅಕ್ಕ ಟೈಲರು, ಅವಳ ಹತ್ರ ಸ್ವಲ್ಪ ಐಡಿಯಾ ತೊಗೊಂಡು ನಾನು ಇವಾಗ ತುಂಬ ಕಲ್ತ್ಕೊಂಡಿದ್ದೀನಿ. ಇದು ಉಕ್ಸ್ ಪಟ್ಟಿ, ಅದರಲ್ಲೇ ಕೂಡ ಎಲ್ಲ ರೆಡಿ ಮಾಡ್ಕೋಬೋದು ನಾವು. ಮತ್ತು ಅದು ಬ್ಲೌಸ್ ಪೀಸ್ ತೊಗೊಂಡ್ಬಿಟ್ಟು ಆರಾಮಾಗಿ ಕಟ್ ಮಾಡ್ಕೋಬೋದು ಅಷ್ಟೇ. ಈಸಿ ಫ್ರೆಂಡ್ಸ್, ತುಂಬ ಕಷ್ಟ ಅನ್ಕೋತೀವಲ್ಲ, ಕಲ್ತ್ರೆ ನಿಜವಾಗ್ಲೂ ಈಸಿನೇ. ಟ್ರೈ ಮಾಡಿ, ಒಂದು ಬ್ಲೌಸ್ ಎರಡು ಬ್ಲೌಸ್ ಹಾಳಾಗ್ಬೋದು ಅಷ್ಟೇ. ಮಾಡ್ತಾ ಮಾಡ್ತಾ ನಿಮಗೆ ಬಂದ್ಬಿಡುತ್ತೆ. ಸುಮ್ಮನೆ ಹೊರಗಡೆ ಕೊಟ್ಟು 300-400 ರೂಪಾಯಿ ಕೊಟ್ಟು ಹೊಲ್ಸೋದಕ್ಕಿಂತ ನಾವೇ ಈ ಥರ ಓನಾಗಿ ಕಲ್ತ್ಕೊಂಡು ಹೊಲ್ಕೋಬೋದು. ಅಟ್ಲೀಸ್ಟ್ ನಮ್ಮದಾದರೂ ಹೊಲ್ಕೋಬೋದು ನಾವು. ನಾನು ತುಂಬ ಜನದ್ದು ಹೊಲ್ದಿದ್ದೀನಿ, ತುಂಬ ಒಂದು 7-8 ವರ್ಷ ಆಯಿತು. ಆವಾಗಿಂದಲೂ ನಾನು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡ್ತೀನಿ ಫ್ರೆಂಡ್ಸ್. ಹೊರಗಡೆ ನಾನು ಡ್ಯೂಟಿಗೆ ಹೋಗ್ತೀನಿ, ಸಾಯಂಕಾಲ ಟೈಮ್ ಡೈಲಿ ಒಂದೊಂದು ಬ್ಲೌಸು ಸ್ಟಿಚಿಂಗ್ ಮಾಡ್ಕೊತೀನಿ. ಹೊರಗಡೆ ಹೋಗಿ ಬಂದು ಕೂಡ ಮನೇಲಿ ಒಂದು ಬ್ಲೌಸು ಕೂಡ ಹೊಲ್ಕೋಬೋದು ನಾವು. ಡೈಲಿ 300 ರೂಪಾಯಿ ಅಂದರೆ ತಿಂಗಳಿಗೆ 9,000 ರೂಪಾಯಿ ಆಯ್ತಲ್ಲ ಫ್ರೆಂಡ್ಸ್. ಅಷ್ಟಾಗಿಲ್ಲ, 5,000 ಆದ್ರೂ ಸಾಕಾಗುತ್ತೆ ನಮಗೆ ಸೈಡ್ ಖರ್ಚುಗಳು ನಮಗೆ. ಡೈಲಿ ಹೊಲ್ದಿಲ್ಲ ಅಂದರೂ ವಾರಕ್ಕೆ ಒಂದು 3-4 ಹೊಲ್ಕೊಂಡ್ರೂ ಸಾಕಾಗುತ್ತೆ. ಆಮೇಲೆ ಲೈನಿಂಗ್ನೆಲ್ಲ ಬ್ಲೌಸ್ ಮೇಲೆ ಇಟ್ಕೊಂಡು ಈ ಥರ ಒಂದು ಕಟಿಂಗ್ ಮಾಡಿಕೊಂಡ್ರೆ ಆಯಿತು. ಸ್ಟಿಚಿಂಗು ಕೂಡ ಮಿನಿಮಮ್ ಇದು ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಸೇರಿ ಒಂದೇ ಅವರ್ ಫ್ರೆಂಡ್ಸ್. ಕರೆಕ್ಟಾಗಿ ಕೂತ್ಕೊಂಡು ಹೊಲಿದ್ರೆ ಒಂದೇ ಅವರ್ ಆಗುತ್ತೆ, ಟೈಮ್ ವೇಸ್ಟ್ ಮಾಡ್ದಿರ. ನಿಜವಾಗ್ಲೂ ಯಾರು ಹೊಸ್ದಾಗಿ ಕಲಿತಾ ಇದ್ದೀರಾ ಅವ್ರಿಗಂತೂ ಈಸಿ ಆಗುತ್ತೆ. ಅಳತೆ ಬ್ಲೌಸ್ ಇಸ್ಕೊಳ್ಳಿ, ಅಳತೆ ಬ್ಲೌಸ್ ಇಸ್ಕೊಂಡು ಈ ಥರ ಒಂದು ನೀವು ಟ್ರೈ ಮಾಡಿ, ಬಂದೇ ಬರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ಇಷ್ಟು thank you for watching. ಇಲ್ಲಿವರೆಗೂ ಕೊನೆಯವರೆಗೂ ವಿಡಿಯೋ ನೋಡಿದವರಿಗೆ ತುಂಬ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.